ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಧೀಶರ ಮುಂದೆ ಆರೋಪಿಗಳು ಹಾಜರಾಗಿದ್ದಾರೆ. darshan ಹಾಗೂ pavithra gowda ಸೇರಿದಂತೆ ಆರು ಜನ ಆರೋಪಿಗಳು ಹಾಜರಾಗಿರೋದು. ಆರು ಜನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದಾರೆ. ಉಳಿದ ಆರೋಪಿಗಳು ನೇರವಾಗಿ ನ್ಯಾಯಾಧೀಶರ ಮುಂದೆನೆ ಹಾಜರಾಗಿದ್ದಾರೆ. darshan ಹಾಗೂ pavithra gowda ಸೇರಿದಂತೆ ಆರು ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದಾರೆ. ಆರು ಜನ ಪ್ರತ್ಯಕ್ಷವಾಗಿ ಹಾಜರಾಗಿದ್ದಾರೆ. ಆರು ಜನ ನೇರವಾಗಿ ನ್ಯಾಯಾಧೀಶರ ಮುಂದೆನೆ ಹಾಜರಾಗಿರುವಂತದ್ದು. ಒಟ್ಟು ಹದಿನೇಳು ಜನ ಆರೋಪಿಗಳು ಈ ಕೇಸ್ನಲ್ಲಿ. ಸದ್ಯ ಬೇಲ್ ತೆಗೆದುಕೊಂಡು ಹೊರಗೆ ಹೋಗಿ ಬಂದು ತದನಂತರದಲ್ಲಿ ಮತ್ತೆ ಜೈಲ್ ಸೇರಿರುವಂತ ಆರೋಪಿಗಳು ಆಗಾಗ ಹಿಯರಿಂಗ್ ಅಂತ ಇದ್ದೇ ಇರುತ್ತೆ. ಜೊತೆಗೆ ಕೆಲವೊಂದು ಅರ್ಜಿಗಳನ್ನ ಅವರು ಕೂಡ ಹಾಕೊಂಡಿದ್ದಾರೆ, ಫೆಸಿಲಿಟೀಸ್ ಬೇಕು ಅಂತ. ಹೀಗೆ ವಿಚಾರಣೆ ನಡೆಯುವಂತ ಸಂದರ್ಭದಲ್ಲಿ ಕೆಲವೊಮ್ಮೆ ಭದ್ರತೆಯ ವಿಚಾರದಿಂದಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೂಡ ಹಾಜರುಪಡಿಸಲಾಗುತ್ತೆ. ಇವತ್ತು ಕೂಡ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ. darshan ಹಾಗೂ pavithra gowda ಸೇರಿ ಆರು ಜನ ಆರೋಪಿಗಳು ಹಾಜರಾಗಿರೋದು. ಇನ್ನು ಆರು ಜನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದಾರೆ. ಇನ್ನು ಉಳಿದಂತ ಆರೋಪಿಗಳು ನೇರವಾಗಿ ನ್ಯಾಯಾಧೀಶರ ಮುಂಜಾನೆ ಮುಂದೆನೆ ಹಾಜರಾಗಿರುವಂಥದ್ದು. ಒಟ್ಟು ಹದಿನೇಳು ಜನ ಆರೋಪಿಗಳು ಈ ಕೇಸ್ನಲ್ಲಿ ಇರುವಂಥದ್ದು. ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ತದನಂತರ ವಿಕೃತವಾಗಿ ಹಲ್ಲೆ ಮಾಡಿ ಹತ್ಯೆ ಮಾಡಿದ್ರು ಅನ್ನುವಂಥ ಕೇಸಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಆರೋಪಿಗಳು ಜೈಲ್ ಪಾಲಾಗಿದ್ದಾರೆ. ವಿವಿಧ ಜೈಲುಗಳಲ್ಲಿ, ಕಾರಾಗೃಹದಲ್ಲಿ ಇರುವಂಥದ್ದು ಆರೋಪಿಗಳು. ಎಲ್ಲರೂ ಕೂಡ ಒಂದೇ ಜೈಲಿನಲ್ಲಿ ಇಲ್ಲ. ಶಿವಮೊಗ್ಗ ಇರ್ಬೋದು, ದಾವಣಗೆರೆ ಇರ್ಬೋದು, ಹೀಗೆ ಬೆಂಗಳೂರು ಇರ್ಬೋದು, ಬೇರೆ ಬೇರೆ ಕಡೆ ಆರೋಪಿಗಳನ್ನ ಶಿಫ್ಟ್ ಮಾಡಲಾಗಿದೆ. ಹಾಗಾಗಿ ಅಲ್ಲಿಂದ ಕೆಲವರು ವಿಡಿಯೋ ಕಾನ್ಫರೆನ್ಸ್ನಲ್ಲಿ, ಇನ್ನು ಕೆಲವರು ನೇರವಾಗಿ ಈ ರೀತಿಯಾಗಿ ಹಾಜರಾಗಿರುವಂಥದ್ದು. ಇನ್ನು ಎರಡೂ ಕೈಗಳನ್ನ ಹಿಂದಕ್ಕೆ ಕಟ್ಕೊಂಡು ನಿಂತಿದ್ದಾರಂತೆ darshan. ನ್ಯಾಯಾಧೀಶರ ಮುಂದೆ ಮೌನವಾಗಿ ನಿಂತಿರುವಂತ darshan ಸಹ ಆರೋಪಿಗಳಿಂದ ಅಂತರ ಕಾಯ್ದುಕೊಂಡಿದ್ದಾರೆ ಆರೋಪಿ darshan. darshan ಸಲ್ಲಿಸಿದಂತ ಅರ್ಜಿ ಆದೇಶವನ್ನ ಓದುತ್ತಿದ್ದಾರೆ ನ್ಯಾಯಾಧೀಶರು. ಅಕ್ಟೋಬರ್ ಮೂವತ್ತೊಂದಕ್ಕೆ ವಿಚಾರಣೆ ನಿಗದಿಪಡಿಸಿದಂತ ಕೋರ್ಟ್. ತಿಂಗಳಿಗೊಮ್ಮೆ ಬಟ್ಟೆ ಹಾಗೂ ಚಾದರ ಒದಗಿಸಬೇಕು ಅಂತ ಸೂಚನೆ ಕೊಡಲಾಗಿದೆ. ಸಾಧ್ಯವಾದ್ರೆ ಬೇರೆ ಸೆಲ್ಗೆ ಶಿಫ್ಟ್ ಮಾಡೋದಕ್ಕೆ ಸೂಚನೆ ಕೊಟ್ಟಿರೋದು ಕೋರ್ಟ್. ಐದನೇ ಆರೋಪಿ ನಂದೀಶ್ ಸಲ್ಲಿಸಿದಂತ ಡಿಸ್ಚಾರ್ಜ್ ಅರ್ಜಿ ಸಹ ವಜಾ ಆಗಿದೆ. darshan ಅವರು ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡಿದ್ರು ಅವರ ವಕೀಲರ ಮೂಲಕ, ದಿಂಬು ಬೆಡ್ಶೀಟ್ ಸಿಗ್ಬೇಕು ಅನ್ನುವಂಥ ಕಾರಣಕ್ಕೆ, ಹಾಸಿಗೆ ಸಿಗ್ಬೇಕು ಅಂತ. ಆದ್ರೀಗ ಕೋರ್ಟ್ ಅವರಿಗೆ ಶಾಕ್ ಕೊಟ್ಟಿದೆ. ದಿಂಬು ಇರ್ಬೋದು, ಹಾಸಿಗೆ ಇರ್ಬೋದು, ಇದೆಲ್ಲವನ್ನು ಬೆಡ್ಶೀಟ್ ಇರ್ಬೋದು, ತಿಂಗಳಿಗೊಮ್ಮೆ ಚೇಂಜ್ ಮಾಡಿ, ಈಗ ಹೊಸದಾಗಿ ಏನು ಅವರಿಗೆ ಎಕ್ಸ್ಟ್ರಾ ಫೆಸಿಲಿಟೀಸ್ ಕೊಡಬೇಡಿ ಅಂತೇಳಿ. ಜೊತೆಗೆ ಬೇರೆ ಬ್ಯಾರಕ್ಗೆ ಶಿಫ್ಟ್ ಮಾಡಬೇಕು ಅಂತ ಕೂಡ ಮನವಿ ಮಾಡ್ಕೊಂಡಿದ್ರು. ಅವರಿರುವಂಥ ಬ್ಯಾರಕ್ಗೆ ಬೆಳಕು ಬರಲ್ಲ, ಫಂಗಸ್, ಹೀಗಾಗಿ ಬಿಸಿಲು ಬಿಡ್ತಾ ಇಲ್ಲ ಇಲ್ಲಿ ಅಂತೇಳಿ ಅವ್ರೇನು ಮನವಿ ಮಾಡ್ಕೊಂಡಿದ್ರು. ಆ ಮನವಿಗೆ ಸಂಬಂಧಪಟ್ಟಂತೆ ಈ ಒಂದು ಅಧಿಕಾರ ಜೈಲಧಿಕಾರಿಗಳಿಗೆ ಬಿಟ್ಟಿದ್ದು ಅಂತ ಕೂಡ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಹಾಗಾಗಿ ಬೇರೆ ಬ್ಯಾರಕ್ಗೆ ಶಿಫ್ಟ್ ಆಗ್ತಾರಾ ಬಿಡ್ತಾರಾ ಅದು ಜೈಲಧಿಕಾರಿಗಳ ಮೇಲೆ ಡಿಪೆಂಡ್ ಆಗಿದೆ. ಮತ್ತೊಂದ್ ಕಡೆ ತಿಂಗಳಿಗೊಂದ್ಸಲ ಬಟ್ಟೆಗಳನ್ನ ಬದಲಾಯಿಸೋದಕ್ಕೆ, ಅಂದ್ರೆ ಹೊಸದಾಗಿ ಏನಾದ್ರೂ ಅವ್ರಿಗೆ ಬಟ್ಟೆ ತಂದು ಕೊಡೋದಿರ್ಬೋದು ಅವ್ರ ಮನೆಯಿಂದ, ಅದೇ ರೀತಿಯಾಗಿ ಬೆಡ್ಶೀಟ್ ಕೊಡೋದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಚಾದರವನ್ನ ಕೊಡೋದಕ್ಕೆ ಹೇಳಿದ್ದಾರೆ. ಅದು ತಿಂಗಳಿಗೊಮ್ಮೆ ಬದಲಾವಣೆ ಮಾಡ್ಬೇಕು ಅಂತೇಳಿ. ಅವ್ರು ಕೇಳಿದಂತ ಡಬಲ್ ಬೆಡ್ಶೀಟ್ ಆಗ್ಲಿ ಅಥವಾ ದಿಂಬಾಗ್ಲಿ ಹಾಸಿಗೆ ಆಗ್ಲಿ ಇದ್ಯಾವುದಕ್ಕೂ ಕೂಡ ಕೋರ್ಟ್ ಅನುಮತಿಯನ್ನ ಕೊಟ್ಟಿಲ್ಲ. ಈ ಮೂಲಕ ದರ್ಶನ್ಗೆ ಇದು ಶಾಕ್ ಆಗಿದೆ. ಜೊತೆಗೆ ಈ ಒಂದು ಆದೇಶ ಏನಿದೆ, ಎಕ್ಸ್ಟ್ರಾ ಫೆಸಿಲಿಟೀಸ್ ಕೊಡಬಾರ್ದು ಅನ್ನುವಂಥದ್ದು pavithra gowdaಗೂ ಕೂಡ ಅನ್ವಯಿಸುತ್ತೆ ಅಂತೇಳಿ ಕೋರ್ಟ್ ಹೇಳಿದೆ ಈ ಸಂದರ್ಭದಲ್ಲಿ. ಹೀಗಾಗಿ darshan ಇರ್ಲಿ, pavithra gowda ಇರ್ಲಿ, ಉಳಿದಂತ ಆರೋಪಿಗಳಿರ್ಲಿ, ಯಾರೇ ಆದ್ರೂ ಕೂಡ ಅವರಿಗೆ ಇವೆಲ್ಲವೂ ಕೂಡ ಅನ್ವಯ ಆಗುತ್ತೆ ಕೋರ್ಟ್ ಹೇಳಿರೋ ಪ್ರಕಾರ. ಅಂದ್ರೆ ಕಾನೂನಾತ್ಮಕವಾಗಿ ಜೈಲಲ್ಲಿ ಏನೇನ್ ಫೆಸಿಲಿಟೀಸ್ ಇರಬೇಕು ಅದು ಮಾತ್ರ ಇರುತ್ತೆ, ಎಕ್ಸ್ಟ್ರಾ ಬೇಕು ಅಂದ್ರೆ ಯಾವುದು ಕೂಡ ಸಿಗಲ್ಲ. ಹಾಗಾಗಿ ನ್ಯಾಯಾಧೀಶರ ಈ ಆದೇಶವನ್ನ, ಕೋರ್ಟ್ನ ಆದೇಶವನ್ನ ಜೈಲಧಿಕಾರಿಗಳು ಫಾಲೋ ಮಾಡಲೇಬೇಕು. ಇನ್ನು ಅವರನ್ನ ಬೇರೆ ಬ್ಯಾರಕ್ಕಿಗೆ ಶಿಫ್ಟ್ ಮಾಡಬೇಕಾ, ಅದಕ್ಕೂ ಕೂಡ ಮನವಿ ಮಾಡ್ಕೊಂಡಿದ್ರು ಆ darshan ಪರ ಇರುವಂತ ವಕೀಲರು ಸುನಿಲ್ ಕುಮಾರ್ ಅವರು. ಆದ್ರೆ ಆ ಮನವಿಗೂ ಕೂಡ ತಣ್ಣೀರೆರಚಿದ್ದಾರೆ ಕೋರ್ಟ್ನಿಂದ. ಕಾರಣ ಜೈಲಧಿಕಾರಿಗಳು ಮೇಲೇನೆ ಡಿಪೆಂಡ್ ಆಗಿರೋದು. ಅವ್ರೇನಾದ್ರೂ ಶಿಫ್ಟ್ ಮಾಡಬೇಕು ಅನ್ಸಿದ್ರೆ ಬೇರೆ ಕಡೆ ಶಿಫ್ಟ್ ಮಾಡಲಿ, ಇಲ್ಲ ಅಂದ್ರೆ ಇಲ್ಲ, ಅವರಿಗೆ ಬಿಟ್ಟಿರುವಂತ ವಿಚಾರ ಅಂತ ಕೂಡ ಹೇಳಲಾಗಿದೆ. ಈ ಹಿಂದೆ darshan ಅವರು ಪರಿಪರಿಯಾಗಿ ಬೇಡ್ಕೊಂಡಿದ್ರು ನ್ಯಾಯಾಧೀಶರ ಎದುರು, ನಂಗೊಂದು ತೊಟ್ಟು ವಿಷ ಕೊಟ್ಬಿಡಿ, ಅಲ್ಲಿ ಬಿಸಿಲು ಬರ್ತಾ ಇಲ್ಲ, ಕೈಯೆಲ್ಲ ಫಂಗಸ್ ಹಿಡಿತಾ ಇದೆ, ನನ್ಗೆ ಓಡಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತೇಳಿಲ್ಲ. ಈಗ ಹಿಂದಿನ ವಿಚಾರಣೆಯ ಸಂದರ್ಭದಲ್ಲಿ ಅವ್ರಿಗೆ ವಾಕ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಬಟ್ ಅವ್ರಿಗೆ ಎಕ್ಸ್ಟ್ರಾ ದಿಂಬಾಗ್ಲಿ, ಬೆಡ್ಶೀಟ್ ಆಗ್ಲಿ, ಹಾಸಿಗೆ ಆಗ್ಲಿ ಅಥವಾ ಮಿರರ್ನು ಕೇಳಿದ್ರಂತೆ, ಅದು ಕೂಡ ಇಲ್ಲ. ಕೆಲವೊಂದು ಬೇರೆ ಬೇರೆ ಫೆಸಿಲಿಟೀಸ್ ಏನು ಕೇಳಿರ್ತಾರೆ ಅದು ಯಾವುದಕ್ಕೂ ಕೂಡ ಅವಕಾಶ ಕೊಡ್ತಾ ಇಲ್ಲ ಇಲ್ಲಿ ಕೋರ್ಟ್. ಕೋರ್ಟೇ ಹೇಳಿದೆ ಯಾವ ಫೆಸಿಲಿಟೀಸ್ನು ಅವರಿಗೆ ಕೊಡೋದಕ್ಕೆ ಹೋಗಬೇಡಿ, ಇವ್ರಿಗೆ ಮಾತ್ರ ಅಲ್ಲ pavithra gowdaಗೂ ಅಷ್ಟೇನೆ ಕೊಡಬೇಡಿ ಅಂತೇಳಿ. ಹಾಗಾಗಿ darshanಗೂ ಒಂದ್ ರೀತಿ ಶಾಕೆ. darshan ಪರವಾಗಿ ವಕೀಲರೇನು ಸುನಿಲ್ ಕುಮಾರ್ ಅವರು ಅರ್ಜಿ ಹಾಕೊಂಡಿದ್ರು, ಅವ್ರಿಗೂ ಶಾಕೆ. ಇದು ಹಿಂದೆ ನೀವೇ ಬೇಕಿದ್ರೆ ವಿಸಿಟ್ ಮಾಡಿ darshan ಅವರ ಪರಿಸ್ಥಿತಿ ಹೇಗಿದೆ ಅಂತೇಳಿ ಸೆಲ್ಲಿಗೆ ಬಂದು ನೋಡಿ ಅಂತ ಕೂಡ ಹೇಳಲಾಗಿತ್ತು. ಅದರಂತೆ ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿದ್ರು ಕೂಡ ಅಧಿಕಾರಿಗಳು, ಹಂಗಿದ್ರು ಅವರಿಗೆ ಈಗ ಎಕ್ಸ್ಟ್ರಾ ಫೆಸಿಲಿಟೀಸ್ ಇಲ್ಲ.
ಹಣೆಗೆ ಕುಂಕುಮ ಇಟ್ಟು ವಿಚಾರಣೆಗೆ ಹಾಜರಾದಂತ darshan, ಪ್ರತಿ ವಿಚಾರಣೆಗೂ ಕುಂಕುಮ ಇಟ್ಕೊಂಡು ಹಾಜರಾಗ್ತಾ ಇದ್ದಾರೆ darshan. ಇನ್ನು darshan ಮೈನ್ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಅವಕಾಶವನ್ನ ಕೋರಿ ಮನವಿ ಮಾಡಿಕೊಳ್ಳಲಾಗಿದೆ. ಜೈಲಧಿಕಾರಿಗಳಿಗೆ ಅವಕಾಶ ನೀಡಿದಂತ ಕೋರ್ಟ್ ಜೊತೆಗೆ ಮೂವತ್ತೊಂದನೇ ತಾರೀಕು ಚಾರ್ಜ್ ಫ್ರೇಮ್ಗೆ ಸೂಚನೆ ಕೊಡಲಾಗಿದೆ ಕೋರ್ಟ್ ಕಡೆಯಿಂದ. ಶೀಘ್ರ ವಿಚಾರಣೆಗೆ ಕೋರಿದಂತ ಎಸ್ ಪಿ ಅರ್ಜಿ ಮಂಜೂರಾಗಿದೆ. ಎಸ್ ಪಿ ಪಿ ಅವರು ಏನಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಒಬ್ಬೊಬ್ಬರಾಗೆ ಡಿಸ್ಚಾರ್ಜ್ ಅರ್ಜಿಯನ್ನ ಹಾಕೊಳ್ತಾ ಇದ್ದಾರೆ, ಇದರಿಂದಾಗಿ ಕೋರ್ಟ್ ಟ್ರಯಲ್ಗೆ ಸಂಬಂಧಪಟ್ಟಂತೆ ವಿಳಂಬ ಆಗ್ತಾ ಇದೆ ಅಂತ ಕೂಡ ಅರ್ಜಿಯನ್ನ ಹಾಕೊಂಡಿದ್ರು. ಆದ್ರೀಗ ಇದಕ್ಕೊಂದು ಅವಕಾಶ ಸಿಕ್ಕಿದೆ. ಮತ್ತೆ darshan ಅವರು ಪ್ರತಿ ಬಾರಿ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಹಣೆಗೆ ಕುಂಕುಮ ಇಟ್ಕೊಂಡು ಬರ್ತಿದ್ದಾರೆ ಅನ್ನೋದು ಕೂಡ ಒಂದ್ ರೀತಿಯಾಗಿ ಗಮನ ಸೆಳೀತಾ ಇದೆ. ಕಾರಣ, ಈ ಹಿಂದೆನೂ ಕೂಡ ವಿಜಯಲಕ್ಷ್ಮಿ ಅವರು ಅನೇಕ ದೇವಸ್ಥಾನಗಳನ್ನ ಸುತ್ತುತ್ತಾ ಇದ್ರು, ಪತಿಗೋಸ್ಕರ ಹೋಮ ಹವನ ಮಾಡಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಕುಂಕುಮ ಕೊಟ್ಟು ಬಂದಿದ್ರು. ತದನಂತರದಲ್ಲೇ ಅವರಿಗೆ ಒಂದು ರೆಗ್ಯುಲರ್ ಬೇಲ್ ಕೂಡ ಮಂಜೂರಾಗಿತ್ತು. ಅದನ್ನ ನೀವು ಗಮನಿಸಿರ್ಬಹುದು, ಅವ್ರು ಎಷ್ಟು ಟೆಂಪಲ್ ರನ್ ಮಾಡಿದ್ರು ಅಂತ. ಈಗಲೂ ಕೂಡ ವಿಜಯಲಕ್ಷ್ಮಿ ಅವರು ಯಾವ್ದಾದ್ರೂ ದೇವರ ಪವರ್ಫುಲ್ ದೇವರ ಕುಂಕುಮವನ್ನ ಕೊಟ್ಟು ಹೋಗಿರ್ಬಹುದು. ಅಂದ್ರೆ ಆಗಾಗ ಅವ್ರು ಹೋಗ್ತಾ ಇರ್ತಾರಲ್ಲ ವಿಸಿಟ್ ಮಾಡೋದಕ್ಕೆ ಅಂತ, ಪ್ರಸಾದ ಇರ್ಬೋದು ಅಥವಾ ದೇವರ ಕುಂಕುಮ ಇರ್ಬೋದು, ಹೂವು ಇರ್ಬೋದು, ಹಿಂಗ್ ಕೊಟ್ಟು ಬರ್ತಾರೆ. ಆದ್ರೆ ಪ್ರತಿ ಬಾರಿ ವಿಚಾರಣೆಗೆ ಹಾಜರಾಗುವಂತ ಸಂದರ್ಭದಲ್ಲಿ darshan ಅವರು ಹಣೆಗೆ ತಿಲಕ ಇಟ್ಕೊಂಡು ಬರ್ತಾ ಇದ್ದಾರೆ, ಕುಂಕುಮ ಇಟ್ಕೊಂಡು ಬರ್ತಿದ್ದಾರೆ. ಅದು ಒಂದು ಅವರಿಗೆ ಪಾಸಿಟಿವ್ ವೈಬ್ ಅನ್ಸ್ಲಿ ಅಂತಾನೋ ಅಥವಾ ನಮ್ಗೆ ನಾವ್ ಏನ್ ಅರ್ಜಿ ಹಾಕೊಂಡಿದೀವೋ ನಮ್ಮ ಪರವಾಗಿ ಬರ್ಲಿ ಅಂತಾನೋ ಅವ್ರ ಒಪಿನಿಯನ್ ಇರಬಹುದು. ಅದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಅವ್ರಿಗೆ ಈಗಾಗಲೇ ಅವ್ರು ಏನೇನ್ ಫೆಸಿಲಿಟೀಸ್ ಕೇಳಿ ಅರ್ಜಿ ಹಾಕೊಂಡಿದ್ರು ಅದೆಲ್ಲವೂ ಕೂಡ ಈಗ ತಿರಸ್ಕಾರ ಆಗಿದೆ. ಮತ್ತೊಂದ್ ಕಡೆ ಟ್ರಯಲ್ಗೆ ಸಂಬಂಧಪಟ್ಟಂತೆ ಕೂಡ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಅರ್ಜಿ ಹಾಕೊಂಡಿದ್ರು. ಪದೇ ಪದೇ ಒಬ್ಬೊಬ್ಬರಾಗಿನೇ ಆರೋಪಿಗಳು ಈ ಕೇಸ್ನಲ್ಲಿ ಡಿಸ್ಚಾರ್ಜ್ ಅರ್ಜಿಯನ್ನ ಹಾಕೊಳ್ತಿದ್ದಾರೆ, ಹೀಗಾಗಿ ಟ್ರಯಲ್ಗೆ ವಿಳಂಬ ಆಗ್ತಾ ಇದೆ ಅಂತ. ಆದ್ರೀಗ ಕೋರ್ಟ್ ಒಂದು ಮಂಜೂರಾತಿಯನ್ನ ಕೊಟ್ಟಿದೆ ಟ್ರಯಲ್ಗೆ ಸಂಬಂಧಪಟ್ಟಂತೆ. ಜೊತೆಗೆ ಇವರನ್ನ ಮೈನ್ ಜೈಲಿಗೆ ಶಿಫ್ಟ್ ಮಾಡೋದಕ್ಕೂ ಕೂಡ ಒಂದು ಆದೇಶವನ್ನ ಕೊಟ್ಟಿದೆ. ನೋಡೋಣ ಶಿಫ್ಟ್ ಮಾಡ್ತಾರಾ ಏನ್ ಕತೆ ಅಂತ. ಯಾಕೆಂದ್ರೆ ಅವ್ರ ಬ್ಯಾರಕ್ನಲ್ಲಿ ಸರಿಯಾಗಿ ಬೆಳಕು ಬರಲ್ಲ, ಬಿಸಿಲು ಬರಲ್ಲ, ನನ್ಗೆ ಓಡಾಡೋದಕ್ಕಾಗಲ್ಲ, ಅವ್ರದ್ದು ಕೆಲವೊಂದು ಆರೋಪಗಳಿದೆ. ಜೈಲಧಿಕಾರಿಗಳು ಕೋರ್ಟ್ನ ಆದೇಶ ಪಾಲಿಸಲ್ಲ ಅಂತ ಕೂಡ darshan ಪರ ವಕೀಲರು ಹಿಂದೆ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ರು. ಇಲ್ಲಿ ನ್ಯಾಯಾಂಗ ನಿಂದನೆ ಮಾಡ್ತಿದ್ದಾರೆ, ಆದೇಶವನ್ನ ಉಲ್ಲಂಘನೆ ಮಾಡ್ತಿದ್ದಾರೆ ಅಧಿಕಾರಿಗಳು ಅಂತ. ಆದ್ರೆ ಅದಕ್ಕೆ ತಕ್ಕಂತೆ ಕೌಂಟರ್ ಆಗಿ ಪ್ರತಿವಾದವನ್ನ ಮಾಡಿದ್ರು ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು. ಹಾಗಾಗಿ ಈಗ ಅವರಿಗೆ ಹಾಸಿಗೆ, ದಿಂಬು, ಬೆಡ್ಶೀಟ್ ಇನ್ನಿತರ ಏನೇ ಸೌಲಭ್ಯಗಳು ಕೂಡ ಸಿಗದೇ ಇರೋ ರೀತಿಯಾಗಿ ಈಗ ಕೋರ್ಟ್ ವಾದ ಪ್ರತಿವಾದವನ್ನ ಆಲಿಸಿದ ನಂತರ ಒಂದು ಆದೇಶ ಕೊಟ್ಟಿದೆ.
ಆಗಾಗ ವಿಚಾರಣೆಗೆ ಹಾಜರಾಗಲೇಬೇಕು ಪ್ರತಿಯೊಬ್ಬರು ಆರೋಪಿಗಳು ಕೂಡ. ಇವತ್ತು darshan ಅವರು ಹಣೆಗೆ ಕುಂಕುಮ ಇಟ್ಕೊಂಡೇ ಹಾಜರಾಗಿದ್ದಾರೆ. ಪ್ರತಿ ಬಾರಿಯೂ ಕೂಡ ಹಣೆ ಕುಂಕುಮ ಇಟ್ಕೊಂಡು ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾರಣ ದೇವರ ಮೇಲೆ ಭಾರವನ್ನ ಹೇರಿದಂತೆ ಕಾಣಿಸ್ತಾ ಇದೆ. ಬೇಲಾಗ್ಲಿ ಅಂತಾನೋ ಅಥವಾ ನಾವೇನು ಫೆಸಿಲಿಟೀಸನ್ನ ಕೇಳಿ ಅರ್ಜಿ ಹಾಕೋತೀವೋ ಅದು ನಮ್ಮ ಪರವಾಗಿ ಆದೇಶ ಬರಲಿ ಅಂತಾನೋ ಅಂತ. ಈ ಹಿಂದೆ ಏನು ರೆಗ್ಯುಲರ್ ಬೇಲ್ ಸಿಕ್ಕಿತ್ತು, ಬಟ್ ಇನ್ನು ಬೇಲ್ ಸಿಗಬೇಕು ಅಂದರೆ ಬಹಳ ಕಷ್ಟ ಸಾಧ್ಯ. ಅದು ಇದೆಲ್ಲವೂ ಕೂಡ ಹೊಸದಾಗಿ ಈಗ ಟ್ರಯಲ್ ಆಗ್ತಾ ಇದೆ. ಯಾರ್ಯಾರ ಮೇಲೆ ಏನೇನು ಸೆಕ್ಷನ್ಸ್ ಇದೆ ಗೊತ್ತಿರುವಂಥದ್ದೇ ವಿಚಾರ. ಹೀಗಾಗಿ ಯಾರೂ ಕೂಡ ತಪ್ಪು ಮಾಡಿದ್ದಾರೆ ಅಂತ ಅಂದರೆ ಕಾನೂನಿನ ಮುಂದೆ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಮಾಡಿದಂಥ ತಪ್ಪಿಗೆ ಶಿಕ್ಷೆ ಆಗಲೇಬೇಕಾಗತ್ತೆ. ನೋಡೋಣ ಇನ್ನು ಮುಂದಿನ ಬೆಳವಣಿಗೆಯ ಸಂದರ್ಭದಲ್ಲಿ ಇನ್ನೂ ಕೂಡ ಏನೇನು ಅರ್ಜಿ ಹಾಕೊಳ್ತಾರೆ ಆರೋಪಿಗಳು ಏನು ಅಂತ. ಕೆಲವರ ಆರೋಪಿಗಳೇನಿದ್ದಾರೆ ಈ ಕೇಸ್ನಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಕೆಲವ್ರ ತಂದೆ ತೀರ್ಕೊಂಡ್ರು, ಕೆಲವ್ರ ತಾಯಿ ತೀರ್ಕೊಂಡ್ರು, ಕೆಲವ್ರ ಮನೇಲಿ ತಂದೆ ತಾಯಿಗೆ ಅನಾರೋಗ್ಯ, ಹಿಂಗೆಲ್ಲ ಆಗ್ತಾ ಇರುತ್ತೆ. ಅರ್ಜಿ ಹಾಕೊಳ್ತಾನೆ ಇರ್ತಾರೆ.